ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಈ ದಿನ ತುಂಬ ರುಚಿಕರವಾಗಿ, ತುಂಬ ಈಸಿಯಾಗಿ, ಕಡಿಮೆ ಸಾಮಗ್ರಿಗಳನ್ನು ನಾವು ಮನೆಯಲ್ಲಿ ಬಳಸಿ ಬೇಕ್ರಿ ಸ್ಟೈಲಲ್ಲಿ ಕೋಡ್ಬಳೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದೂವರೆ ಕಪ್ಪಷ್ಟು ನಾನು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಒಂದೂವರೆ ಕಪ್ಪಷ್ಟು, ಒಂದು ಕಪ್ಪು ಮೈದಾ, ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಸ್ವಲ್ಪ ಸೋಡಾ, ಚಿಟಿಕೆಯಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ರೆಡ್ ಚಿಲ್ಲಿ ಪೌಡರ್, ಮನೆ ಖಾರದ ಪುಡಿ, ಅಜ್ವೈನ್ ಓಂಕಾಳು ಮತ್ತು ಎಣ್ಣೆಯನ್ನು ತೊಗೊಂಡಿದ್ದೀನಿ ಕರಿಯೋದಕ್ಕೆ ಬೇಕಾದಷ್ಟು. ಈಗ ನಾನೊಂದು ಪ್ಯಾನನ್ನು ತಗೊಂಡು ಅದಕ್ಕೆ ಒಂದೂವರೆ ಕಪ್ಪಷ್ಟು ನಾನು ಚಿರೋಟಿ ರವೆನ ಹಾಕ್ಕೊತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ಪು ಮೈದಾ, ರೆಡ್ ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ ಟೂ ಟೇಬಲ್ ಸ್ಪೂನು. ಕಲರ್ ತುಂಬ ಚೆನ್ನಾಗಿರುತ್ತೆ ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡೋದ್ರಿಂದ. ಮತ್ತು ಮನೇಲಿ ಮಾಡಿಸಿರುವಂಥ ಖಾರದ ಪುಡಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಅಜ್ವೈನ್ನ ನಮ್ಮ ಹಸ್ತದಲ್ಲಿ ಆ ಥರ ಸ್ಮ ಒಂಥರ ಸ್ಮ್ಯಾಶ್ ಮಾಡಿ ಅದನ್ನು ಪೌಡ್ರ್ ಮಾಡಿಬಿಟ್ಟು ಆ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆಯಷ್ಟು ನಾನು ಅಡಿಗೆ ಸೋಡಾವನ್ನು ನಾನು ಹಾಕೋತಾ ಇದ್ದೀನಿ. ಚಿಟಿಕೆಯಷ್ಟು ಹಾಕಿದ್ರೆ ಸಾಕು. ಮತ್ತು ನಾನು ಎಣ್ಣೆನ ಕಾಯಿಸ್ಕೊಂಡಿದ್ದೆ, ಆ ಎಣ್ಣೆ ನೋಡಿ ಹಾಕ್ತಾಯಿದ್ದೀನಿ. ಇಷ್ಟು ಚೆನ್ನಾಗಿ ಕಾದಿರಬೇಕು. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಅದು ತುಂಬ ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಪೂನಲ್ಲಿ ಮಿಕ್ಸ್ ಮಾಡಾದಮೇಲೆ ನಾನೀಗ ಕೈಯಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲದಕ್ಕೂ ಅದು ರವೆ, ಮೈದಾ ಮತ್ತು ಅಕ್ಕಿ ಹಿಟ್ಟು ನಾವೆಲ್ಲ ಏನೇನು ಹಾಕಿದ್ವಿ ಅಷ್ಟಕ್ಕೂ ಎಣ್ಣೆ ಸೇರಬೇಕು. ಆವಾಗ ನೋಡಿ ಈ ರೀತಿ ನಾವು ಉಂಡೆ ಕಟ್ಟಿದಾಗ ಅದು ಕ್ಲೀನಾಗಿ ಅದು ಬ್ರೇಕ್ ಆಗುತ್ತೆ. ಈಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳಗೂ ಆಗದೆ ಇರೋ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪನೇ ನಾವು ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕಾಗಿದೆ. ಚೆನ್ನಾಗಿ ಮಿದಿಯೋದ್ರಿಂದ Kodabale ತುಂಬ ಚೆನ್ನಾಗಿ ಬರುತ್ತೆ, ಬ್ರೇಕ್ ಆಗಲ್ಲ ನಾವು Kodabale ಮಾಡಬೇಕಾದ್ರೆ. ನೋಡಿ ಈ ರೀತಿಯಲ್ಲಿ ಚೆನ್ನಾಗಿ ಅದನ್ನು ಮಿದಿಬೇಕಾಗಿರುತ್ತೆ. ಸೊ ಈಗ ಅದು ಚೆನ್ನಾಗಿ ಆಗಿದೆ. ಇವಾಗ ನೋಡಿ, ಈಗ ನಾನು ಒಂದು ಪ್ಯಾನ್ನ ಇಟ್ಬಿಟ್ಟು ಎಣ್ಣೆನ ಹಾಕಿ ಅದನ್ನು ಕಾಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ನಾವು ಕಲಸಿ ಇಟ್ಕೊಂಡಿರುವಂಥ ಆ Kodabale ಹಿಟ್ಟನ್ನು ಸ್ವಲ್ಪನೇ ತೆಗೆದಿಟ್ಕೊಂಡು ಆ ಮಿಕ್ಕಿರೋ ಹಿಟ್ಟನ್ನು ನಾವು ಪ್ಲೇಟಲ್ಲಿ ಮುಚ್ಚಿ ಇಟ್ಕೊಬೇಕು.
ಅದನ್ನು ಚೆನ್ನಾಗಿ ಈ ರೀತಿಯಲ್ಲಿ ಕೈಯಲ್ಲಿ ಒಳ್ಳಿಸ್ಕೋಬೇಕು. ಅದು ಹಂಗೆ ಒಳ್ಳಿಸ್ತಾ ಒಳ್ಳಿಸ್ತಾ ಅದು ದಾರದ ಥರ ಅದು ದೊಡ್ಡದಾಗ್ತಾ ಹೋಗುತ್ತೆ. ಅದರಲ್ಲಿ ನಾವೇನು ಮಾಡಬೇಕು ಅಂದರೆ, ಈ ಫಿಂಗರ್ನ ತಗೊಂಡು ಆ ಫಿಂಗರಲ್ಲಿ ಈ ರೀತಿಯಲ್ಲಿ ಸುತ್ತಿ ನಾವೇನು ಮಾಡಬೇಕು, ಕೋಡ್ಬಳೆನ ನಮ್ಮ ಸೈಜಿಗೆ ಮಾಡ್ಕೊಬೇಕು. ನಾನಿವತ್ತು ಚಿಕ್ಕ ಚಿಕ್ಕ ಕೋಡ್ಬಳೆನ ಮಾಡೋದ್ರಿಂದ ನಾನೇನು ಮಾಡ್ತೀನಿ, ಒಂದು ಫಿಂಗರ್ನ ಹಾಕಿ ಅದನ್ನು ನಾನು ಮಾಡ್ಕೊತಾ ಇದ್ದೀನಿ. ಇದೇ ರೀತಿಯಲ್ಲಿ ನನಗೆ ಒಂದು ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ಇದೇ ರೀತಿಯಲ್ಲಿ ನಾನು ಕೋಡ್ಬಳೆನ ಮಾಡ್ಕೊತಾ ಇದ್ದೀನಿ. ಈ ರೀತಿಯಲ್ಲಿ ನಮಗೆ ಫಸ್ಟ್ ಎಷ್ಟು ಬೇಕೋ ಅಷ್ಟನ್ನು ನಾನು ಈ ಕೈಯಲ್ಲಿ ಇದೇ ರೀತಿಯಲ್ಲಿ ನಾದಿ ಏನು ಮಾಡ್ತಾಯಿದ್ದೀನಿ, ಕೋಡ್ಬಳೆನ ನಾನು ಫಿಂಗರಲ್ಲಿ ಆ ರೀತಿ ಸುತ್ತಿ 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 ನಾನು ಇಟ್ಕೋತಾ ಇದ್ದೀನಿ. ನಿಮಗೆ ದೊಡ್ಡದು ಬೇಕು ಅಂದಾಗ ನೀವು ಟೂ ಫಿಂಗರಲ್ಲಿ ಅದನ್ನು ಸುತ್ತಿ ಕೂಡ ಮಾಡ್ಕೊಬೋದು. ಚಿಕ್ಕದು ಮಾಡೋದ್ರಿಂದ ಮಕ್ಕಳು ತಿನ್ನೋದಕ್ಕೆ, ಈವ್ನಿಂಗ್ ಟೈಮು ಟೀ ಟೈಮಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಸರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ. ಚೆನ್ನಾಗಿ ಕಾದಿರುವಂಥ ಎಣ್ಣೆಗೆ ನಾವು ಮಾಡಿ ಇಟ್ಟಿಕೊಂಡಿರುವಂಥ ಎಲ್ಲ ಕೋಡ್ಬಳೆನ ಹಾಕ್ಬಿಟ್ಟು ಏನು ಮಾಡಬೇಕು, ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಫಸ್ಟು ಚೆನ್ನಾಗಿ ಬಿಸಿ ಆಗಿರಬೇಕು, ಆಮೇಲೆ ಲೋ ಫ್ಲೇಮಲ್ಲಿ ಅದನ್ನು ಚೆನ್ನಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. Colour brownish, light brownish colour ಬರೋ ತನಕ ಅದನ್ನು ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನಾನು ಸರ್ವ್ ಮಾಡ್ತಾಯಿದ್ದೀನಿ ಬೇರೆದಕ್ಕೆ. ಈಗ ನಾವು ನೆಕ್ಸ್ಟು ಇದನ್ನು ಮಾಡಿಕೊಂಡು ಈಗ ಅದನ್ನೆಲ್ಲ ನಾನು ಎಣ್ಣೆಗೆ ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಅದನ್ನು ಕೂಡ ಫಸ್ಟು ಹೈ ಫ್ಲೇಮಲ್ಲಿ ಇಟ್ಟು ಹಾಕ್ಬಿಟ್ಟು ಆಮೇಲೆ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನೋಡಿ ನಮಗೆ ಎಷ್ಟೊಂದು Kodabale ಆಗಿದೆ, ಒಂದು ಕಾಲು ಕೆ ಜಿಯಷ್ಟು ನಮಗೆ Kodabale ಆಗಿದೆ. ಸೊ ಈ Kodabale ಮಾಡೋದ್ರಿಂದ ಟೀ ಟೈಮಲ್ಲಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸಮ್ಟೈಮ್ಸ್ ಯಾರಾದ್ರು ಗೆಸ್ಟ್ ಬಂದಾಗ ಅವ್ರಿಗೆ ನಾವು ಮಾಡಿ ಕೊಡೋದಕ್ಕೂ ಇದು ತುಂಬ ಈಸಿಯಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.